Good morning, ನಮಸ್ತೆ. ನನ್ನ ಹೆಸರು ವಿವೇಕ್ ಅಂತೇಳಿ. ನಾವೀಗ ದಾವಣಗೆರೆ ಹತ್ರ ಬಸಾಪುರ ಅನ್ನೋ ಒಂದು ಊರಲ್ಲಿದ್ದೀವಿ. ಇಲ್ಲಿ ಅಂಕಲ್ ಇದ್ದಾರೆ, ಅವರಿಗೆ ಆರೋಗ್ಯದ ಸಮಸ್ಯೆ ಇತ್ತು. ಈಗ ಅವರಿಗೆ ಆಲ್ರೆಡಿ ನಮ್ಮ DLFನ ಪ್ರಾಡಕ್ಟ್ ಯೂಸ್ ಮಾಡಿ ಆ ಸಮಸ್ಯೆನೂ ಪರಿಹಾರ ಆಗೈತೆ. ಹಾಗಾಗಿ ಅವರೊಟ್ಟಿಗೆ ನಾವು ಮಾತಾಡೋಣ, ಅವ್ರಿಗೆ ಏನು ಸಮಸ್ಯೆ ಇತ್ತು, ಅವ್ರಿಗೆ ಏನೆಲ್ಲ ಪರಿಹಾರ ಆಗೈತೆ ಅಂತೇಳಿ. ನಮಸ್ತೆ ಅಂಕಲ್, ನಿಮ್ಮ ಹೆಸರು?
ನಮಸ್ತೆ ಸರ್. ಚೌಡಪ್ಪ ಅಂತ ಸರ್.
ಚೌಡಪ್ಪ ಅಂತೇಳಿ. ಎಷ್ಟು ವಯಸ್ಸು ನಿಮ್ಗೆ?
ನಮಗೆ 48 ಸರ್.
48. ಏನು ಕೆಲಸ ಮಾಡ್ತೀರಿ ನೀವು?
ಹಮಾಲಿ ಕೆಲಸ ಮಾಡ್ತೀವಿ ಸರ್.
ಹಮಾಲಿ ಕೆಲಸ ಮಾಡ್ತೀರಿ. ಓಕೆ, ಏನು ಸಮಸ್ಯೆ ಐತೆ ನಿಮಗೆ?
ಮೊಣಕಾಲು ನೋವು ಭಾಳ ಬರುತ್ತೆ ಸರ್ ನಮಗೆ.
ಮೊಣಕಾಲು ನೋವು. ಓಕೆ, ಎಷ್ಟು ವರ್ಷದಿಂದ ರೀ?
ಆಗಾಗ ಬರೋದು ಹಂಗೆ. ಈಗ ಎಷ್ಟು ವರ್ಷ ಅಂದರೆ ಈಗೆಲ್ಲ ಒಂದು ಭಾಳ ವರ್ಷದಿಂದ ಮೊಣಕಾಲು ನೋವು ಬರೋದು.
ಓಕೆ, ಆಸ್ಪತ್ರೆಗೆಲ್ಲ ತೋರಿಸಿದ್ರಿ ನೀವು?
ಹಾಸ್ಪಿಟ್ಲಿಗೆಲ್ಲ ತೋರಿಸಿದ್ವಿ, ಟ್ಯಾಬ್ಲೆಟ್ ತಗೊಂತಿದ್ವಿ, ಯಾವುದು ಲೆಕ್ಕನೇ ಇಲ್ಲ ಸರ್, ಅಷ್ಟು ಖರ್ಚು ಮಾಡಿದ್ದೀವಿ, ಆದರೂ ಕಮ್ಮಿ ಆಗಿದ್ದಿಲ್ಲ.
ಓಕೆ, ಅಂದಾಜು ಎಷ್ಟು ಖರ್ಚು ಮಾಡಿರಿ ನೀವು ಆಸ್ಪತ್ರೆಗೆಲ್ಲ? ಬೇಕಾದಷ್ಟು ಖರ್ಚು ಮಾಡಿರಿ. ಓಕೆ, ಅದಕ್ಕೆ ನೀವು ನಮ್ಮ DLF product ಏನೆಲ್ಲ ಯೂಸ್ ಮಾಡತ್ತಿದ್ದೀರಿ ಅದಕ್ಕೆ?
ಅದೇ ಇದು ಸರ್, ಇದನ್ನು ತಗೊಂತಿದ್ವಿ ನಾವು.
ಓಕೆ, ಸೊ ಫ್ರೆಂಡ್ಸ್, ನಾನು ತೋರಿಸ್ತೀನಿ ಅವ್ರು ಯಾವ ಪ್ರಾಡಕ್ಟ್ ಯೂಸ್ ಮಾಡೋದು DEARLIFE ಅಂತೇಳಿ. ಅವರು ಕಾಲು ನೋವಿಗೆ ಖಾಲಿ ನಮ್ಮದು ನೋನಿ ಜ್ಯೂಸ್ ಒಂದೇ ಯೂಸ್ ಮಾಡ್ಯಾರಂತ. ಎಷ್ಟು ದಿನದಿಂದ ಯೂಸ್ ಮಾಡತ್ತೀರಿ ನೀವೀಗ?
2 ತಿಂಗಳಿಂದ ಯೂಸ್ ಮಾಡಿದ್ದು ಸರ್.
2 ತಿಂಗಳಿಂದ ಯೂಸ್ ಮಾಡತ್ತೀರಿ. 2 ತಿಂಗಳಿಂದ ಅವ್ರು ನೋನಿ ಜ್ಯೂಸ್ ಯೂಸ್ ಮಾಡತ್ತಾರೆ. ಕೇಳೋಣ ಅವ್ರ ಹತ್ರ ಈಗ ಅವ್ರಿಗೆ ಹೆಂಗೆ ಆಗೈತೆ, ಅವ್ರ ಸಮಸ್ಯೆ ಏನು ಪರಿಹಾರ ಆಗೈತೆ ಅಂತೇಳಿ. ಹೆಂಗೈತೆ ನಿಮ್ಮ ಕಾಲು ನೋವೆಲ್ಲ?
ಇಲ್ಲ, ಆರಾಮೈತೆ ಸರ್. ಈಗ ಹಮಾಲಿ ಕೆಲಸ ಮಾಡ್ತೀವಿ, ಏನು ಸಮಸ್ಯೆ ಇಲ್ಲ.
ಆರಾಮೈತಿ. ಓಕೆ, ಮತ್ತು ಇನ್ನೊಂದು ನಾವು ಕೇಳಿದ್ವಿ ರೀ, ಇನ್ನೊಂದು ಕೇಳಿದ್ವಿ, ನೀವು ನೋವಿಗೆಲ್ಲ ಡ್ರಿಂಕ್ಸ್ ಎಲ್ಲ ಮಾಡ್ತಿದ್ದೀರಂತ ಜಾಸ್ತಿ.
ಹೌದು ಸರ್, ಹೌದು ಹೌದು, ಮಾಡ್ತೀವಿ.
ಈಗ ಹೆಂಗೆ ನೀವು ಡ್ರಿಂಕ್ಸ್ ಮಾಡತ್ತೀರಾ ಹೆಂಗೆ?
ಇಲ್ಲ ಸರ್, ಮಾಡ್ತಾಯಿಲ್ಲ ಈಗ.
ಓಕೆ, ಅಂದ್ರೆ ಯಾಕೆ ನೀವು ಡ್ರಿಂಕ್ಸ್ ಮಾಡ್ತಿಲ್ಲ ಈಗ ಹಂಗಂದ್ರೆ?
ಅದೇ ನೋವಿಗೋಸ್ಕರನೇ ಮಾಡ್ತಿದ್ವಿ ಸರ್ ಸಂಜೆ.
ಹ್ಞೂ ಹ್ಞೂ
ಈಗ ಅದು ತಗೊಂಡ ಮೇಲೆ ಏನು ಸಮಸ್ಯೆ ಇಲ್ಲ, ಡ್ರಿಂಕ್ಸು ಮಾಡಲ್ಲ, ಈಗ ಬಿಟ್ಟಿದ್ದೀನಿ.
ಹ್ಞೂ ಮಾಡಂಗಿಲ್ಲ, ಅನಿಸ್ತಾ ಇಲ್ಲ.
ಮಾಡ್ಬೇಕಂತಲೂ ಅನ್ನಿಸ್ತಾ ಇಲ್ಲ, Sir.
Very good. So friends ನೋಡಿ, ಎಷ್ಟೋ ಜನ ಹೇಳ್ತಾರೆ ಸಮಸ್ಯೆಗೆಲ್ಲ ನೋವಿಗೆಲ್ಲ ಏನು ಮಾಡ್ತಾರೆ, ಡ್ರಿಂಕ್ಸ್ ಎಲ್ಲ ಮಾಡ್ತಾರೆ. ಬಟ್ ನಮಗೆ ಭಾಳ ಖುಷಿಯಾಗಿದ್ದು DLFನ ಪ್ರಾಡಕ್ಟ್ ಅವ್ರು ಯೂಸ್ ಮಾಡಿ ಅವ್ರು ಇವನ್ ಡ್ರಿಂಕ್ಸ್ ಮಾಡೋದು ಕೂಡ ಬೇಡ ಅಂತ ಅವ್ರಿಗೆ ಅನ್ಸತೈತಿ. ಹಂಗೆ ಅಂಕಲ್ ಈಗ ನೀವು ಹೇಳ್ರಿ, ಹೊರಗಡೆ ತುಂಬ ಜನ ಅದಾರೆ, ಕಾಲು ನೋವಾಗಲಿ ಅಥವಾ ಬಿಳಿ, ಅವರಿಗೆಲ್ಲ ನೀವೇನು ಹೇಳ್ಬೇಕಂತ ಇಷ್ಟಪಡ್ತೀರಿ?
ಹೌದು ಸರ್. ಅದೇ ಇದನ್ನೆಲ್ಲ ತಗೊಂಡು ಯೂಸ್ ಮಾಡಿದ್ರೆ ಚೆನ್ನಾಗಿ ಆಗತ್ತಂತ ಹೇಳ್ತೀವಿ ಸರ್. ಹೌದು.
ಚೆನ್ನಾಗ್ತಂತ ಹೇಳ್ತೀರಿ. ಓಕೆ, ಸೊ ಫ್ರೆಂಡ್ಸ್, ಹಾಗಾದರೆ ನೋಡಿದ್ರಲ್ಲ, ಸೊ ಯಾವುದೆಲ್ಲ ಸಮಸ್ಯೆ ಐತಿ DLF product regular ಬೇಸಲ್ಲಿ use ಮಾಡಿ, ಯಾರಿಗೆ ಸಮಸ್ಯೆ ಅವ್ರಿಗೆ ನೀವು ರೆಕಮೆಂಡ್ ಕೂಡ ಮಾಡಿ. So thank you DEARLIFE, thank you very much.